Hi friends, welcome to Savi Kitchen Kannada. ಇವತ್ತಿನ ವಿಡಿಯೋದಲ್ಲಿ Timepass ಚಿಪ್ಸ್ನ ಮಾಡಿ ತೋರಿಸ್ತಾ ಇದ್ದೀನಿ. ಕೇವಲ ಹತ್ತರಿಂದ ಹದಿನೈದು ನಿಮಿಷದೊಳಗಡೆ ಮಾಡ್ಕೊಬಿಡ್ಬೋದು. ಸಖತ್ ಟೇಸ್ಟಿಯಾಗಿರುತ್ತೆ, ಹಾಗೆ ಗರ್ಗರಿಯಾಗಿ ನೀವು ನೋಡ್ತಿರ್ಬೋದು. ನೀವು ತಿಂಗಳಾನ್ಗಟ್ಟಲೆ ಸ್ಟೋರ್ ಮಾಡ್ಬೋದು. ಬನ್ನಿ ಶುರು ಮಾಡೋಣ. ಮೊದಲಿಗೆ ಒಂದು ಪ್ಲೇಟ್ಗೆ ಇಲ್ಲಿ ಜರಡಿ ಇಟ್ಕೊಂಡು ಒಂದು ಕಪ್ ಅಕ್ಕಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಈ ರೀತಿ ಜರಡಿ ಹಿಡ್ಕೊಳ್ಳೋಣ. ನೀವು ಮನೇಲೇ ಮಾಡಿರೋ ಅಕ್ಕಿ ಹಿಟ್ಟಾದರೂ ಪರವಾಗಿಲ್ಲ ಅಥವಾ ಅಂಗಡಿ ಹಿಟ್ಟಾದರೂ ಪರವಾಗಿಲ್ಲ. ನಂತರ ಇಲ್ಲಿ ಒಂದು ಕಪ್ ಅಕ್ಕಿ ಹಿಟ್ಟಿಗೆ ಅದೇ ಕಪ್ಪಲ್ಲಿ ಒಂದು ಕಪ್ ನೀರನ್ನ ತಗೊಂಡಿದ್ದೀನಿ. ಖಾರಕ್ಕೆ ತಕ್ಕಂತೆ ಅರ್ಧ ಟೀ ಸ್ಪೂನ್ ಖಾರದ ಪುಡಿ, ಸಣ್ಣ ಸಣ್ಣದಾಗಿ ಹೆಚ್ಚಿರೋ ಅಂಥ ಕರಿಬೇವು, ಹಾಫ್ ಟೀ ಸ್ಪೂನ್ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಕಾಲು ಟೀ ಸ್ಪೂನ್ ಆಗುವಷ್ಟು ಅಜ್ವೈನ್ ಅಥವಾ ಓಂಕಾಳು ಅಂತಾರಲ್ಲ, ಅದನ್ನು ಕ್ರಷ್ ಮಾಡಿ ಹಾಕ್ಕೊಳ್ಳಿ. ಈಗ ಸ್ಟವ್ ಹಚ್ಬಿಟ್ಟು ಇದು ಚೆನ್ನಾಗಿ ಕುದಿಬೇಕು. ಈ ರೀತಿ ನೀರೆಲ್ಲ ಕುದಿಯೋದಕ್ಕೆ ಸ್ಟಾರ್ಟ್ ಆದಾಗ ಸ್ಟವ್ನ ಆಫ್ ಮಾಡಿಕೊಂಡು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. ನೋಡಿ, ನೀರು ಪರ್ಫೆಕ್ಟಾಗಿ ಇರುತ್ತೆ. ನೀವು ತೆಳ್ಳಗೆ ಬರುತ್ತೆ ಅಥವಾ ಗಟ್ಟಿ ಆಗುತ್ತೆ ಅನ್ನೋ ಕನ್ಫ್ಯೂಷನ್ಸೇ ಬೇಡ. ಒಂದು ಕಪ್ ಅಕ್ಕಿ ಹಿಟ್ಟಿಗೆ ಒಂದು ಕಪ್ ನೀರು ಪರ್ಫೆಕ್ಟಾಗಿ ಆಗುತ್ತೆ. ಈ ರೀತಿ ಎಲ್ಲವನ್ನು ಆದಷ್ಟು ಮಿಕ್ಸ್ ಮಾಡ್ಕೊಳ್ಳಿ. ಇದು ಒಂಚೂರು ಒಂದು ಐದು ನಿಮಿಷ ಬಿಟ್ಬಿಡಿ, ಅದೊಂಚೂರು ಬೆಚ್ಚಗಾಗಬೇಕು, ತುಂಬ ಬಿಸಿ ಇರುತ್ತೆ ಅಲ್ಲ. ಆರೋದ್ಮೇಲೆ ಈ ರೀತಿ ಒಂದು ಪ್ಲೇಟ್ಗೆ ಹಾಕ್ಕೊಂಡು ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಅಥವಾ ಎರಡು ಟೇಬಲ್ ಸ್ಪೂನ್ ನೀವು ಬೆಣ್ಣೆನ ಹಾಕೋಬೋದು. ಬೆಣ್ಣೆ ಇಲ್ಲ ಅನ್ನೋರು ತುಪ್ಪ ಅಥವಾ ಕಾಯಿಸಿ ಆರಿಸಿರೋ ಅಂಥ ಎಣ್ಣೆನೂ ಸಹ ಹಾಕ್ಕೊಳ್ಬೋದು. ನೋಡಿ, ನಾನೊಂಚೂರು ನೀರನ್ನ ಹಾಕ್ತಾಯಿಲ್ಲ. ಆ ಬೆಣ್ಣೆ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ಚಪಾತಿ ಹಿಟ್ಟೆಲ್ಲ ಮಿಕ್ಸ್ ಮಾಡ್ತೀವಲ್ಲ, ಆ ಹದಕ್ಕೆ ಬಂದಿದೆ ನೋಡಿ. ಇದು ಗಟ್ಟಿನೂ ಇಲ್ಲ, ಹಾಗೆ ತುಂಬ ಸಾಫ್ಟಾಗೂ ಇಲ್ಲ, ಸೆಮಿ ಸಾಫ್ಟ್ ಅಂತೀವಲ್ಲ, ಈ ರೀತಿ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಯಾರಿಗಾದ್ರೂ ಈ ಕನ್ಸಿಸ್ಟೆನ್ಸಿ ಬಂದಿಲ್ಲ, ಸ್ವಲ್ಪ ಗಟ್ಟಿ ಆಗೋಯ್ತು ಅಂದರೆ ಡ್ರಾಪ್ ಬೈ ಡ್ರಾಪ್ ನೀರನ್ನ ಹಾಕ್ಕೊಂಡು ಈ ಹದಕ್ಕೆ ಮಿಕ್ಸ್ ಮಾಡ್ಕೋಬೋದು. ಈಗ ಒಂದು ಸ್ವಲ್ಪ ಹಿಟ್ಟನ್ನು ತಗೊಂಡು ನಾವು ಚಪಾತಿ ಎಲ್ಲ ರೋಲ್ ಮಾಡ್ತೀವಲ್ಲ, ಆ ರೀತಿ ತೀಡ್ಕೊಳ್ಳೋಣ. ಚಪಾತಿಗಿಂತ ಇನ್ನೊಂದು ಸ್ವಲ್ಪ ದಪ್ಪ ಇರಬೇಕು ಅಷ್ಟೇ, ತುಂಬ ತೆಳ್ಳಗೂ ಬೇಡ, ತುಂಬ ದಪ್ಪನೂ ಇರಬಾರ್ದು. ತೆಳ್ಳಗಿದ್ರೆ ತುಂಬ ಎಣ್ಣೆ ಹಿಡಿಯುತ್ತೆ, ಹಾಗೆ ದಪ್ಪ ಮಾಡಿಬಿಟ್ರೆ ನಮಗೆ ಗಟ್ಟಿ ಆಗಿಬಿಡುತ್ತೆ. ಎಡ್ಜಸ್ ಎಲ್ಲ ಸ್ವಲ್ಪ ಒಡ್ಕೊಂಡಂಗೆ ಆಗುತ್ತೆ ಅಕ್ಕಿ ಹಿಟ್ಟಾಗಿರೋದ್ರಿಂದ, ಅದು ಪರವಾಗಿಲ್ಲ. ನೀವು ಚಾಕುವಿಂದ ಅಥವಾ ಪಿಜ್ಜಾ ಕಟ್ಟರಿಂದ ಎಡ್ಜಸ್ನ ಸ್ಕ್ವಯರ್ ಶೇಪಲ್ಲಿ ತೆಗೆದುಬಿಡಿ, ಆಗ ನಮಗೆ ಒಳ್ಳೆ ಶೇಪ್ ಬರುತ್ತೆ. ನಾನು ಎಕ್ಸ್ಟ್ರಾಸ್ ಎಲ್ಲ ತೆಗೆದ್ಬಿಡ್ತೀನಿ. ಇಲ್ಲಿ ವಿಡಿಯೋದಲ್ಲಿ ತೋರಿಸಿರೋ ಅಷ್ಟು ದಪ್ಪ ಇರಬೇಕು. ನಾನಿಲ್ಲಿ ಟ್ರಯಾಂಗಲ್ ಶೇಪ್ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪೆಲ್ಲ ಕಟ್ ಮಾಡ್ಕೋಬೋದು. ಡೈಮಂಡ್ ಶೇಪ್ ಅಥವಾ ಸ್ಕ್ವಯರ್ ಇದ್ದರೂ ಪರವಾಗಿಲ್ಲ. ನೋಡಿ, ಈ ರೀತಿ ಎಲ್ಲವನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಪರ್ಫೆಕ್ಟಾಗಿ ಬರುತ್ತೆ. ಯಾರು ಬೇಕಾದರೂ ಫಸ್ಟ್ ಟೈಮ್ ಟ್ರೈ ಮಾಡಿದ್ರೂ ಏನೂ ಹಾಳಾಗೋದಿಲ್ಲ.
ಈ ರೀತಿ ಎಲ್ಲ ಹಿಟ್ಟನ್ನು ಇದೇ ಶೇಪ್ನಲ್ಲಿ ಕಟ್ ಮಾಡಿ ಇಟ್ಕೊಬಿಡಿ. ನೋಡಿ ಶೇಪ್ ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲವನ್ನು ಈ ರೀತಿ ತೆಗೆದು ಒಂದು ಪ್ಲೇಟ್ಗೆ ಇಟ್ಕೊಬಿಡ್ತೀನಿ. ಈ ಕಡೆ ಎಣ್ಣೆ ಕಾಯೋದಕ್ಕಿಟ್ಟಿದ್ದೆ, ಮೀಡಿಯಮ್ ಆಗಿ ಎಣ್ಣೆ ಕಾಯಿಸ್ಕೊಂಡಿದ್ದೀನಿ. ಈಗ ನಾವು ಕಟ್ ಮಾಡಿರೋ ಅಂಥ ಚಿಪ್ಸ್ನ ಎಣ್ಣೆಗೆ ಬಿಡಿ. ಎಣ್ಣೆಗೆ ಬಿಟ್ಟ ಮೇಲೆ ಒಂದು ಮೂವತ್ತು ಸೆಕೆಂಡ್ ಅದನ್ನೇನು ಟಚ್ ಮಾಡೋಕ್ಕೆ ಹೋಗಬಾರ್ದು. ಆಗ ಶೇಪ್ ಅನ್ನೋದು ಹಾಳಾಗೋದಿಲ್ಲ, ಒಂಚೂರು ಸೆಟ್ಟಾಗಿರುತ್ತೆ. ತಿರುಗಿಸ್ಕೊಳ್ತಾ ಸುಮಾರು ಎರಡು ನಿಮಿಷಗಳ ಕಾಲ ಫ್ರೈ ಮಾಡ್ಕೋಬೇಕು. ಒಳ್ಳೆ ಗೋಲ್ಡನ್ ಬ್ರೌನ್ ಬರುತ್ತೆ. ಹಾಗೆ ಒಂದೊಂದೇ ಹಾಕಬೇಕು ಎಣ್ಣೆಗೆ ಅಂತಿಲ್ಲ, ನೀವು ಒಟ್ಟಿಗೆ ಹಾಕಿದ್ರೂ ಅದೇನು ಅಂಟ್ಕೊಳ್ಳೋದಿಲ್ಲ. ಒಂಚೂರು ಫ್ರೈ ಆಗ್ತಿದ್ದಂತೆ ಒಂದು ಮೂವತ್ತು ಸೆಕೆಂಡು ಅದಾಗ ಅದೇ ಬಿಟ್ಕೊಂಡಿರುತ್ತೆ. ಸೊ ಬೇಗ ಮಾಡ್ಕೊಬಿಡ್ಬೋದು, ನಾವು ಒಂದೊಂದೇ ಹಾಕಿ ಮಾಡಬೇಕು ಅಂತಲೂ ಏನಿರೋದಿಲ್ಲ. ನೋಡಿ ಸುಮಾರು ಎರಡು ನಿಮಿಷ ಟರ್ನ್ ಮಾಡ್ಕೊಳ್ತಾ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ತೆಗೆದು ಮತ್ತು ಇನ್ನೊಂದು ಬ್ಯಾಚ್ನು ಸೇಮ್ ಅದೇ ಥರ ಫ್ರೈ ಮಾಡ್ಕೋಬೇಕು. ನೋಡಿ ಎಷ್ಟು ಗರ್ಗರಿಯಾಗಿ ಬಂದಿದೆ ಅಂತ, ಸಖತ್ ಟೇಸ್ಟಿಯಾಗಿರುತ್ತೆ. ಒಳ್ಳೆ ಟೈಮ್ ಪಾಸ್ ಅಂತ ಹೇಳ್ಬೋದು. ಟೀ ಟೈಮ್ ಸ್ನ್ಯಾಕ್ಸ್ಗೆ ಅಥವಾ ಮಕ್ಕಳಿಗೆ ಇನ್ನೇನು ದಸರಾ ಹಾಲಿಡೇಸ್ ಬಂತು ಅಲ್ಲ, ಈ ರೀತಿ ಒಂದು ಸಲ ಮಾಡಿ ಸ್ಟೋರ್ ಮಾಡಿಬಿಟ್ರೆ ನಿಮಗೆ ತಿಂಗ್ಳಾನ್ಗಟ್ಟಲೆ ಬರುತ್ತೆ. ಸೊ ನಮ್ಮ ಇವತ್ತಿನ ರೆಸಿಪಿ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ. Thank you so much.